ನಮಸ್ಕಾರ ಗೆಳೆಯರೇ, ನಾನು ನಮ್ಮ ಸ್ನೇಹಿತ ಇಬ್ಬರು ಕೂಡಿ ಊರಿಗೆ ಹೊಂಟಿದ್ದೆವು. ಅದು ಅಥರ್ಗದಿಂದ ಮಿಂಚ್ನಾಳ್ ರೂಟ್ನ ಮ್ಯಾಗ ಹೈಸಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಕೊಟ್ನಾಳ್ ಅಂತೇಳಿ ಒಂದು ಊರೊಳಗೆ ಪಕ್ಕದೊಳಗೆ ಒಂದು ಕ್ವಾಟಿ ಗ್ವಾಡಿ ಕಾಣಿಸ್ತು. ಕ್ವಾಟಿ ಗ್ವಾಡಿ ಇಂಥ ಸಣ್ಣ ಊರೊಳಗೆ ಹೆಂಗಿರ್ತದೆ ಅಂಥೇಳಿ ನಾವು ಸ್ವಲ್ಪ ಅಕ್ಕಪಕ್ಕದಲ್ಲಿ ಹಿರಿಯರಿಗೆ ವಿಚಾರ ಮಾಡಿದಾಗ ಅವ್ರ ಹಿರಿಯರು ಅದ್ರ ಬಗ್ಗೆ ಭಾಳ ದೊಡ್ಡ ಒಂದು ಇತಿಹಾಸನೇ ಹೇಳಿಬಿಟ್ರು. ಇದು ಬ್ರಿಟಿಷರ ಕಾಲದೊಳಗಿನ ದೇಸಾಯರ ವಾಡೆ ಅಂಥೇಳಿ ಕರೀತಾರೆ. ಅದು ದೊಡ್ಡ ದೇಸಾಯರ ದೇಶಮುಖರ ಮನೆತನ ಇದು. ಇಲ್ಲಿ ಚೆನ್ನಮ್ಮನ ನಾದಿನಿ ಊರು ಅಂತ ಹೇಳಿದ್ರು.
ಕ್ಯೂರಿಯಾಸಿಟಿ ಹೆಚ್ಚಾಗಿ
ಮತ್ತೆ ಸ್ವಲ್ಪ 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 ಇನ್ನೂ ಸ್ವಲ್ಪ ಕೇಳಬೇಕು ಕೇಳಬೇಕು ಅಂಥೇಳಿ ಎಲ್ಲ ಥರ ಕೇಳ್ತಿರ್ಬೇಕಾದ್ರೆ ಇದು ಇವ್ರದ್ದು ದೇಶ್ಮುಖ್ ಅವ್ರ ಮನೆತನ ಇಲ್ಲಿ ಜಂಬಗಿ ಒಳಗೂ ಒಂದು ಐತಿ ಇವ್ರ ಅಣ್ಣ ತಮ್ಮರ ಮನೆ ಅಂತೇಳಿ ಅಂತಂದಾಗ ಮತ್ತಿಷ್ಟು ಕ್ಯೂರಿಯಾಸಿಟಿ ಅಂತ ಅಂದ್ರೆ ನಮ್ಮ ಪಕ್ಕದ ಊರು ಜಂಬಗಿ ಅಲ್ಲ, ಅಲ್ಲಿ ಒಂದು ದೇಶ್ಮುಖರ ಮನೆತನ ಅದ ಅಂದ್ರೆ ಅದಕ್ಕೆ ಇದಕ್ಕೆ ಲಿಂಕ್ ಅದ ಅಂದ್ರೆ ಎಷ್ಟು ದೊಡ್ಡ ಮನೆತನ ಇರ್ಬೋದು ಅಂಥೇಳಿ ನಮಗೆ ಇಲ್ಲಿ ವಾಡ್ಯದೊಳಗೆ ಬಿಡ್ತಾರೇನು ಅಂಥೇಳಿ ನಾನು ಕೇಳಿದೆ. ಇಲ್ಲರಿ, ಹಾಂ ಬಿಡ್ತಾರೆ, ಈಗ ಇರ್ತಾರೆ ಒಳಗೆ ಹೋಗ್ರಿ ಅಂಥೇಳಿ ಅವ್ರು ಅಂತಂದರು. ನಾನು ಒಳಗೆ ಹೋಗಬೇಕು, ನಮ್ಮ ಗೆಳೆಯ ನಾನು ಕೂಡ ಹೋಗ್ಬೇಕಂತಂದ್ರೆ ಆ ಒಂದು ವಾಡ್ಯಕ್ಕೆ ಗೇಟಿಗೆ ಒಂದು ದೊಡ್ಡ ನಾಯಿ ಕಟ್ಟಿಬಿಟ್ಟಾರ. ಆ ನಾಯಿ ಬೊಗಳೋದು ನೋಡಿದ್ರೆ ನಮಗೆ ಅಂಜಿಕೆ ಬಂದು ಅವ್ರಿಗೆ ಒಳಗೆ ಕರೆದ್ರು ಸಹಿತ ಅವ್ರಿಗೆ ಕೇಳಿಸ್ಲಿಲ್ಲ.
ನಾಯಿ ಡೇಂಜರ್ ಅದ್ರಿ.
ಅದು ಈ ಟೈಮ್ದಾಗ ಅವರು ಹೊಲಕ್ಕೆ ಹೋಗಿರ್ತಾರೆ ಅಂತ ಹೇಳಿ ತಂದರು. ಅದಕ್ಕೆ ಒಂದು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಊರನವರು ಹೇಳಿದ್ರು, ಯಾವ್ಯಾವ ರೀತಿ ಅದ ಇಲ್ಲಿ ಒಳಗೆ, ಹೊರಗೆ ಹೆಂಗದ, ಈ ಊರಿನ ಸ್ವಲ್ಪ ಚರಿತ್ರೆನ ಹೇಳಿಬಿಟ್ರು. ಅದಕ್ಕೆ ನಾನು ಅಷ್ಟೇ ಕೇಳೋದು, ನಾನು ಅಷ್ಟೇ ನೋಡೋದಕ್ಕಿಂತ ಈ ಒಂದು ಸಣ್ಣ ಊರಿನೊಳಗೆ ಈ ರೀತಿ ಒಂದು ದೇಸಾಯರ ವಾಡೆ ಇದೆ, ಬ್ರಿಟಿಷರ ಕಾಲದೊಳಗಿನ ವಾಡೆ ಇನ್ನೂ ಈ ರೀತಿ ಉಳ್ದದ ಅಂಥೇಳಿ ನಾವು ಅಷ್ಟೇ ನೋಡೋದಕ್ಕಿಂತ ತಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಒಂದು ಅತ್ಯಂತ ಉತ್ಸಾಹದಿಂದ ಸುತ್ತಮುತ್ತ ಮುಳ್ಳು ಇದ್ದು ಜಾಲಿಕಂಟಿ ಬೆಳೆದದ, ಆ ಎಲ್ಲ ಏರಿ ಮುಳ್ಳು ತುಳಿಸ್ಕೊಂಡು ಈ ಕ್ವಾಟಿಗೆ ಹೊಡೆದು ವಿಡಿಯೋ ಮಾಡ್ಕೊಂಡೀನಿ ಹೊರಗಿಂದೆಲ್ಲ. ಇದರ ವಿವರಣೆ ಜೊತೆ ಇದನ್ನು ಸ್ವಲ್ಪ ನೋಡಲಿ ಜನ ಅಂಥೇಳಿ ಅದಕ್ಕೆ ಇದು ವಿಡಿಯೋವನ್ನು ತಮ್ಮ ಜೊತೆ ಹಂಚ್ಕೋತೀನಿ. ಸ್ವಲ್ಪ ಸ್ವಲ್ಪ ಒಳಗೆ ವಿಶೇಷತೆಗಳನ್ನು ತಮ್ಮ ಜೊತೆ ಹೇಳ್ತೀನಿ. ಈ ಒಂದು ಕೊಟ್ನಾಳ ಗ್ರಾಮಕ್ಕೆ ತಾವು ಬರ್ಬೇಕಂತಂದ್ರೆ ಇದು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಒಂದು ಬಾರ್ಡ್ರ್ನಲ್ಲಿ ಬರ್ತದೆ. ಈ ಕಡೆ ವಿಜಯಪುರ ತಾಲೂಕು ಮತ್ತು ಇಂಡಿ ತಾಲೂಕು ಬಾರ್ಡ್ರ್ನಾಗದ. ಅಥರ್ಗದಿಂದ ನಾವು ಮಿಂಚ್ನಾಳ್ ರೂಟಿಗೆ ಹೋದೆವತ್ತಂದ್ರೆ ಮಿಂಚ್ನಾಳದಿಂದ ಒಂದು ಸುಮಾರು ಒಂದು 5-6 ಕಿಲೋಮೀಟ್ರ್ನಾಗ ಹೋದೆವಂದ್ರೆ ನ್ಯಾಷನಲ್ ಹೈವೇ ರೂಟ್ನಾಗ NH 13 ಆ ಕಡೆ ಹೋದ್ರೆ ಇಲ್ಲೊಂದು ಚಿಕ್ಕದಾದಂಥ ಊರು ಕೊಟ್ನಾಳ ಸಿಗ್ತದೆ. ಸ್ವಲ್ಪ ನಾವು ಊರು ಎಂಟ್ರೆನ್ಸ್ ಆಗ್ಬೇಕಂತಂದ್ರೆ ಎಡಕಿನ ಬಾಜು ದೊಡ್ಡದೊಂದು ಹುಡೆ ಅದು ಈಗ ಬಿದ್ದದ, ಅದು ಕಾಣ್ತದೆ. ಊರು ಒಳಗೆ ಹೋದ್ರೆ ಎಡಕ್ಕೆ ನಾವು ನೋಡಿದ್ರೆ ಕ್ವಾಟಿ ಗ್ವಾಡಿ ಕಾಣ್ತದೆ.
ಅದನ್ನು ತಮಗೆ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ನಮ್ಮ ದೇಶ, ಈ ಭಾರತ ದೇಶವನ್ನು ಬ್ರಿಟಿಷರು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಆ ಒಂದು ಕಾಲದಾಗ ಪ್ರಚಲಿತದಲ್ಲಿರುವಂತಹ ವಿಶೇಷವಾದಂಥ ಮನೆತನಗಳು ಯಾವಪ್ಪ ಅಂತಂದ್ರೆ, ಒಂದು ಗೌಡ್ರ ಮನೆತನ, ಒಂದು ದೇಸಾಯರ ಮನೆತನ, ಮತ್ತು ಒಂದು ಕುಲಕರ್ಣಿಯವ್ರ ಮನೆತನ. ಹಿಂಗೆ ಅನೇಕ ಮನೆತನಗಳು ಆವಾಗ ಒಂದು ಪ್ರಚಲಿತದೊಳಗಿದ್ದು ಬ್ರಿಟಿಷರ ಕಾಲದೊಳಗೆ. ಈ ಕೊಟ್ನಾಳ ಎಂಬ ಗ್ರಾಮದೊಳಗೆ ದೇಸಾಯರ ಮನೆತನದ ಬಗ್ಗೆ ತಮಗೆ ಸ್ವಲ್ಪ ಅನುಭವಗಳನ್ನು ಹಂಚಿಕೊಳ್ತೀನಿ. ಈ ಊರನವ್ರು ಹೇಳಿದ್ದರಲ್ಲ, ಅಲ್ಪ ಸ್ವಲ್ಪ ಅನುಭವಗಳನ್ನು ಅವ್ರು ಹೇಳಿದ್ದನ್ನು ನಾನು ತಮ್ಮ ಜೊತೆ ಹಂಚ್ಕೋತೇನೆ. ಅದಕ್ಕೆ ಮೊದಲು ಈ ಊರಿನ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಊರಿಗೆ ಸುತ್ತುವರೆದಂಥ ಒಂದು ಕೋಟೆ ಗೋಡೆ ನಿರ್ಮಾಣ ಮಾಡ್ಯಾರ. ಈಗ ಅದು ನೋಡ್ಲಿಕ್ಕೆ ಸಿಗಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಅಲ್ಲಿ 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 ಕೋಟೆ ಗೋಡೆ ಒಡ್ಕೊಂಡು ಮನೆ ಕಟ್ಕೊಂಡಾರ. ಇದು ಯಾವ ರೀತಿ ಅವಶೇಷಗಳು ಸಿಗ್ತದಪ್ಪ ಅಂತಂದ್ರೆ, ಇದ್ರ ಕುರುಹುಗಳು ಅಂತಂದ್ರೆ ಈ ಮೂಲಿಕೆ ಒಂದು ಹುಡೆಗಳು ಇರ್ತಾವಲ್ಲ, ಆ ಹುಡೆ ಒಂದು ಅವೇ ಕುರುಹುಗಳು ಇದಕ್ಕೆ. ಈ ಊರು ಸುತ್ತಮುತ್ತ ಒಂದು ಕೋಟೆ ಗೋಡೆ ಐತಿ ಅಂತೇಳಿ ತಿಳ್ಕೊಬೇಕಂದ್ರೆ. ಇನ್ನೆರಡು ಕೋಟೆ ಗೋಡೆಗಳು ಹೆಂಗೆ ಅದಾವ ಅಂತಂದ್ರೆ, ದೇಸಾಯರ ಮನೆ ಅದು ಸುತ್ತಮುತ್ತ ಒಂದು ಕೋಟೆ ಗೋಡೆ ಅದ, ದೇಸಾಯರ ಮನಿಗೆ ಒಂದು ಕೋಟೆ ಗೋಡೆ ಅದ. ಇಲ್ಲಿ ಈ ಮನಿಗೆ ಸುತ್ತುವರೆದ ಕೋಟೆ ಗೋಡೆಗೆ ಒಳಗೆ ನಾಲ್ಕು ವೀಕ್ಷಣಾ ಗೋಪುರ, ಅಂದ್ರೆ ಈಗಿನ ಹುಡೆ ಅಂತಾರಲ್ಲ, ಅದು ವೀಕ್ಷಣಾ ಗೋಪುರ ಅದ. ಅಗಸಿಗೆ ಎರಡು ವೀಕ್ಷಣಾ ಗೋಪುರ ಅದಾವು. ಅವ್ರ ಮನೆಯ ಸುತ್ತುವರೆದ ಕೋಟೆ ಗೋಡೆಗೆ ಆರು ವೀಕ್ಷಣಾ ಗೋಪುರ ಅದಾವ, ಹುಡೆ ಅದಾವ. ಮನೆ ಬಾಗಿಲಿಗೆ ಎರಡು ವೀಕ್ಷಣಾ ಗೋಪುರ ಅದಾವ. ಹಿಂಗೆ ಒಟ್ಟು 14 ವೀಕ್ಷಣಾ ಗೋಪುರಗಳು ಅಂದ್ರೆ ಹುಡೆಗಳದಾವ. ಒಂದು ಕೋಟೆ ಗೋಡೆ ಎಷ್ಟು ಅಗಲಾಗ್ಯದಪ್ಪ ಅಂತಂದ್ರೆ, ಅದ್ರ ಮ್ಯಾಲೆ JCB ತಿರುಗಾಡ್ತಾವ, ಅಷ್ಟು ಅಗಲದ. ಪಶ್ಚಿಮ ದಿಕ್ಕಿನೊಳಗೆ ಜಕರಾಯ ಮುತ್ಯನ ಗುಡಿ ಅದ. ದೇಸಾಯರ ವಾಡ್ಯದ ಬಾಗಿಲ ಪಕ್ಕದಾಗ ಬಸವಣ್ಣಪ್ಪನ ಗುಡಿ ಅದ. ಅಗಸಿಯ ಪಕ್ಕದೊಳಗೆ ಒಂದು ಮಸೀದ್ ಅದ. ಹುಡ್ಯದ ಒಳಗಡೆ ಆದಿ ಕಾಲದ ಒಂದು ಕೋಟಿಲಿಂಗೇಶ್ವರ ದೇವಸ್ಥಾನ ಐತೆ ಅಂತ ಹೇಳಿದ್ರು ಒಳಗೆ, ಆದ್ರೆ ಅದು ನೋಡಲಿಲ್ಲ ನಾನು. ಇಲ್ಲಿ ಹಲವಾರು ಸುರಂಗ ಮಾರ್ಗಗಳದಾವ. ಇಲ್ಲಿಂದ ವಿಜಯಪುರ ಮೀನಾಕ್ಷಿ ಚೌಕದೊಳಗೆ ಒಂದು ಸುರಂಗ ಮಾರ್ಗ ಅದ. ಬಾಜು ಪಕ್ಕದಲ್ಲೇ ಒಂದು ಬೊಮ್ಮನಹಳ್ಳಿ ಗ್ರಾಮಕ್ಕೊಂದು ಸುರಂಗ ಮಾರ್ಗ ಅದ. ಮತ್ತು ಅಲ್ಲಿಂದಲೇ ಒಂದು ಹುಡೆದಿಂದ ಇನ್ನೊಂದು ಹುಡ್ಯಕ್ಕೆ ಸುರಂಗ ಮಾರ್ಗಗಳದಾವ. ಮೊದಲಿನ ಕಾಲದ ಆಯುಧಗಳು, ಅವರ ಬಳಸ್ತಿರ್ತಕ್ಕಂಥ ಪಾತ್ರೆಗಳು, ಸೇದು ಬಾವಿಗಳು ಒಳಗೆ ಹೋದ್ರೆ ನೋಡ್ಲಿಕ್ಕೆ ಸಿಗ್ತಾವ ಅಂತ ಹೇಳಿದ್ರು. ನನಗೆ ತಿಳಿದಂಥ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಗೊತ್ತಿದ್ರೆ ಇದು ಈ ಒಂದು ಹುಡ್ಯದ ಬಗ್ಗೆ ಮತ್ತು ಈ ಕೋಟೆ ಗೋಡೆ ಬಗ್ಗೆ, ದೇಸಾಯರ ಮನೆತನದ ಬಗ್ಗೆ ತಮಗೆ ಇನ್ನೂ ಹೆಚ್ಚಿಂದ ಏನಾದರೆ ಮಾಹಿತಿ ಇದ್ರೆ ಆ ಮಾಹಿತಿಯನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನ ತಾವು ಮಾಡ್ತಿದ್ರೆ ಈ ಒಂದು ಕಮೆಂಟ್ ಬಾಕ್ಸ್ನೊಳಗೆ ತಿಳಿಸಿದ್ರೆ ಮತ್ತು ಇನ್ನೂ ಸವಿಸ್ತಾರವಾಗಿ ನಾನು ಹೇಳಲು ಬಯಸ್ತೀನಿ. ಮತ್ತು ಇಲ್ಲಿಯವರೆಗೆ ನನ್ನ ಈ ಒಂದು ಚಿಕ್ಕದಾದಂಥ ಮಾಹಿತಿಯನ್ನು ತಾವು ಕೇಳಿದಿರಿ, ವೀಕ್ಷಣೆ ಮಾಡಿದಿರಿ. ತಮಗೆ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.